ಖೇಮಲಾಪೂರ ಗ್ರಾಮದಲ್ಲಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಅದ್ದೂರಿಯಾಗಿ ಜರುಗಲಿದೆ. ಬಾಲ ಆಚಾರ್ಯ ಸಿದ್ದಸೇನ ಮಹಾರಾಜರು ಜೈನ ಸಮಾಜದ ವಿಧಿವಿಧಾನಗಳ ಮೂಲಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಅದ್ದೂರಿಯಾಗಿ ಜರುಗಲಿದೆ. ಸಾವಿರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಪರಮಪೂಜ್ಯ ನೂರ ಎಂಟು ಡಾಕ್ಟರ್ ಬಾಲ ಆಚಾರ್ಯ ಸಿದ್ದಸೇನ ಮಹಾರಾಜರು ಹೇಳಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿ ಹನ್ನೊಂದನೇ ಶತಮಾನದ ಶಂಭವನಾಥ ಮಂದಿರದ ಮುಂದೆ ಮಾನಸ್ತಂಭ ನಿರ್ಮಾಣ ಹಾಗೂ ನೂತನ ಶಿಖರ ನಿರ್ಮಾಣ ಮಾಡಲಾಗಿದ್ದು, ಪಂಚಕಲ್ಯಾಣ ಮಹೋತ್ಸವ ನಾಳೆ ಫೆಬ್ರವರಿ ಮೂರರಿಂದ ಫೆಬ್ರವರಿ ಏಳರ ತನಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ತಥಾ ವಿಶ್ವಶಾಂತಿ ಮಹಾಯಾಗ ನಡೆಯಲಿದೆ. ಪಂಚಕಲ್ಯಾಣದ ಮೂಲ ಉದ್ದೇಶ ಆತ್ಮಕ್ಕೆ ಶಾಂತಿ ಮತ್ತು ವಿಶ್ವಶಾಂತಿ ನಿಮಿತ್ತವಾಗಿ ಪಂಚಕಲ್ಯಾಣ ನೆರವೇರಿಸಲಾಗುತ್ತೆ ಎಂದು ಪರಮಪೂಜ್ಯ ನೂರ ಎಂಟು ಡಾಕ್ಟರ್ ಬಾಲ ಆಚಾರ್ಯ ಸಿದ್ದಸೇನ ಮಹಾರಾಜರು ಹೇಳಿದರು.
ನಮ್ಮ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕು ಖೇಮಲಾಪುರ ಅಂತ ಕೃಷ್ಣಾ ದಂಡೆಗೆ ಊರಿದೆ. ಇಲ್ಲಿ ಪ್ರಾಚೀನ ಹನ್ನೊಂದನೇ ಶತಮಾನದೊಳಗಿಂದ ಶಂಭವನಾಥ ಮಂದಿರ ಇದೆ. ಈ ಶಂಭವನಾಥ ಮಂದಿರ ಇಲ್ಲಿರುವಂಥ ಜೈನ ಒಂದು ಇಪ್ಪತ್ತೈದು ಮೂವತ್ತು ಮನೆ ಅದಾವು. ಅವರೆಲ್ಲರೂ ಕೂಡಿ ಈ ಹನ್ನೊಂದನೇ ಶತಮಾನ ಮಂದಿರ ಜೀರ್ಣೋದ್ಧಾರ ಮಾಡಿ ಶಿಖರ ಮಾನಸವನ್ನು ಕಟ್ಟಿ ಇದರ ಪಂಚ ಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಮಾಡ್ತಾರೆ. ಪಂಚ ಕಲ್ಯಾಣಕ್ಕಂದ್ರೆ ಏನು? ಐದು ಕಲ್ಯಾಣಗಳು ಇರ್ತಾವು: ಗರ್ಭ, ಜನ್ಮ, ದೀಕ್ಷಾ ಮತ್ತು ಕೇವಲ ಜ್ಞಾನ ಮತ್ತು ಮೋಕ್ಷ ಕಲ್ಯಾಣಕ್ಕೆ. ಇದು ಕಲ್ಯಾಣಕ್ಕಂದ್ರೆ ಏನು? ಮಾತ್ರ ಒಂದೇ ಒಂದು ಭಾವನಾ, ವಿಶ್ವ ಶಾಂತಿ ಆಗಬೇಕು, ಆತ್ಮ ಕಲ್ಯಾಣ ಆಗಬೇಕು, ಜಗತ್ ಶಾಂತಿ ಇರಬೇಕು. ತನ್ನ ಆತ್ಮ ಕಲ್ಯಾಣಕ್ಕೋಸ್ಕರ, ಜಗತ್ ಶಾಂತಿಗೋಸ್ಕರ ವಿಶ್ವದೊಳಗೆಲ್ಲ ಶಾಂತಿ ಬೇಕಂತೇಳಿ ಇದಕ್ಕೆ ಯಜ್ಞ ಕೂಡ ಅಂತ ಹೇಳ್ತಾರೆ, ಮಹಾಯಜ್ಞ ಕೂಡ ಅಂತ ಹೇಳ್ತಾರೆ. ಈ ಪಂಚಕಲ್ಯಾಣದೊಳಗೆ ಪ್ರಾಣಿ ಮಾತ್ರ ಎಲ್ಲ ಸುಖಿಯಾಗಿರಬೇಕು. ಈ ಪ್ರಾಣಿ ಮಾತ್ರ ಸುಖಿ ಇದ್ರೆ ನಾವಿಲ್ಲಿ ಸುಖಿ ಇರ್ತೇವೆ. ಯಾವ ಪ್ರಕಾರ ನಮ್ಮ ದೇಶದ ಬೌಂಡ್ರಿಗೆ ಆರ್ಮಿ ದೇಶ ಸುರಕ್ಷಿತ ಐತಿ, ಯಾವ ಪ್ರಕಾರ ರಾಜ್ಯದಲ್ಲಿ ಪೊಲೀಸ್ ಇರೋದ್ರಿಂದ ರಾಜ್ಯ ಸುಖಿ ಇರ್ತೈತಿ, ಅಂದ್ರೆ ಶಾಂತ ಇರ್ತಲ್ಲ, ಅದೇ ಪ್ರಕಾರ ಈ ನಮ್ಮ ದೇಶದೊಳಗೆ, ಭಾರತ ದೇಶದೊಳಗೆ ಧರ್ಮ ಸಂಸ್ಕೃತಿ ಅನ್ನೋಂಥದ್ದಿದೆ. ಅದಕ್ಕಾಗಿ ಹೋಮ, ಪೂಜೆನ, ಹವನ, ಯಜ್ಞ ಮಾಡೋದ್ರಿಂದ ಈ ದೇಶ ವಿಶ್ವ ಶಾಂತಿ ಆಗಬೇಕು, ಪ್ರಾಣಿ ಮಾತ್ರ ಸುಖ ಶಾಂತಿ ಸಮೃದ್ಧಿ ಆಗಬೇಕು, ಈ ಹಿಂಸಾ ಪಾಪ ಎಲ್ಲ ದೂರ ಆಗಬೇಕು ಅನ್ನೋದಕ್ಕೋಸ್ಕರ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಇದೆ.
ಈಗ ಏನೇನು ಕಾರ್ಯಕ್ರಮ ಇದಾವೆ, ಯಾವ್ಯಾವ ಡೇಟಿಗೆ, ಯಾವಾಗ ಸ್ಟಾರ್ಟ್ ಆಗುತ್ತೆ?
ಹಾಂ, ಇದು ನಾಳೆ ಫೆಬ್ರವರಿ ಮೂರನೇ ತಾರೀಕು ನಡ್ಕೊಂಡು ಇಪ್ಪತ್ತೈದು ಇದೇ ವರ್ಷ ಇಪ್ ಏಳನೇ ಫೆಬ್ರವರಿ ಮಟ್ಟ ಐದು ದಿನ ಪಂಚಕಲ್ಯಾಣಕ್ಕಿದೆ. ಒಂದನೇ ದಿನ ಮೂರನೇ ತಾರೀಕಿಗೆ ನಾಳೆ ಬೆಳಗ್ಗೆ ಧ್ವಜಾರೋಹಣ, ಘಟ್ಟಯಾತ್ರ, ಸಕಲೀಕರಣ, ಮಂಟಪ ಸುದ್ದಿ, ಇದೆಲ್ಲ ಕ ಗರ್ಭ ಸಾಯಂಕಾಲ ಮಧ್ಯದ ಪ್ರವಚನ, ಸಾಯಂಕಾಲ ಗರ್ಭ ಕಲ್ಯಾಣಕ್ಕೆ ಕ್ರಿಯೆ ಆಗ್ತೈತಿ. ನಾಲ್ಕನೇ ತಾರೀಕಿಗೆ ಭಗವಂತರ ಜನ್ಮ ಆಗ್ತೈತಿ. ಒಂದು ಸಾವಿರದ ಎಂಟು ಕಳಸ ಅಭಿಷೇಕ, ಪೂಜೆನ ಪಾಂಡುಶಾಲ ಮ್ಯಾಗ ಅಭಿಷೇಕ ಮಾಡೋದು ಮತ್ತು ಸಾಯಂಕಾಲ ಕ್ರೀಡೆ ಎಲ್ಲ ಸಂಸ್ಕೃತ ಕಾರ್ಯಕ್ರಮ ಇರ್ತದೆ. ಐದನೇ ತಾರೀಕಿಗೆ ಭಗವಂತರ ದೀಕ್ಷಾ ಕಲ್ಯಾಣ ಆಗ್ತೈತಿ. ಅರ್ಥಾತ್ ಪೈಲೆ ರಾಜ ಆಗ್ತಾನು, ರಾಜಾಭಿಷೇಕ ಆಗ್ತೈತಿ. ಯಾ ಒಂದು ಐವತ್ತಾರರಿಂದ ರಾಜಗಳು ಬರ್ತಾರೋ ಆ ಪೂಜೆನ ಆಗ್ತೈತಿ. ಪೂಜೆನಾದ ನಂತರ ದೀಕ್ಷಾ ಕಲ್ಯಾಣ ಆಗ್ತೈತಿ, ಪ್ರವಚನ ಪ್ರವಚನ ಮತ್ತು ರಾತ್ರಿ ಸಂಸ್ಕೃತ ಕಾರ್ಯಕ್ರಮ ಇರ್ತವೆ. ಅದೇ ಪ್ರಕಾರ ಆರನೇ ತಾರೀಕಿಗೆ ಭಗವಂತರ ಆಹಾರಕ್ಕೆ ಹೋಗ್ತಾರೋ, ಆನಂತರ ಪೂಜೆನ ಆಗ್ತೈತಿ, ಮಧ್ಯಾಹ್ನ ಪ್ರವಚನ, ಆನಂತರ ಸಾಯಂಕಾಲ ಸಮಾವೇಶ ದಿವ್ಯಧ್ವನಿ ಮಾಡ್ತೈತಿ. ಏಳನೇ ತಾರೀಕಿಗೆ ಮೋಕ್ಷ ಕಲ್ಯಾಣಕ ಮತ್ತು ರಥೋತ್ಸವ. ಆರನೇ ತಾರೀಕಿಗೆ ರಥೋತ್ಸವ, ರಾತ್ರಿ ರಥೋತ್ಸವ ಇದೆ, ಸಾಯಂಕಾಲ ರಥೋತ್ಸವ ಮತ್ತು ಏಳನೇ ತಾರೀಕಿಗೆ ಮೋಕ್ಷ ಕಲ್ಯಾಣಕ ಪೂಜೆನ. ಈ ಪ್ರಕಾರ ಎಲ್ಲರೂ ಪ್ರತಿ ಒಂದು ಊರಿಂದ ಜೈನ ಸಮಾಜದ ಎಲ್ಲ ಧರ್ಮದವರು ಈ ಪೂಜೆನೊಳಗೆ ಬಂದು ಪಾಲ್ಗೊಂಡು ತಾವೆಲ್ಲ ಪುಣ್ಯ ಸಂಪಾದನೆ ಮಾಡ್ಕೋಬೇಕಂತೇಳಿ ಎಲ್ಲರಿಗೆ ಆಶೀರ್ವಾದ. ಮತ್ತು ತಾವು ಎಲ್ಲರೂ ಇದನ್ನು ಮೀಡಿಯಾದವ್ರು ಬಂದೀರಿ, ತಾವು ಎಲ್ಲ ಚಾನಲ್ದವರಿಗೆ ಆಶೀರ್ವಾದ, ತಾವು ಭೀ ಕೂಡ ಇದನ್ನು ಧರ್ಮ ಪ್ರಚಾರ ಮಾಡ್ಬೇಕಂತೇಳಿ ತಮಗೂ ಎಲ್ಲರಿಗೆ ಆಶೀರ್ವಾದ.